ಇದೀಗ ಬಂದ ಸುದ್ದಿ ಏನಪ್ಪ ಇದು ಅಂದರೆ, ವೋಟರ್ ID ಯಾರ್ದಿದೆಯೋ ಅಥವಾ ಮತದಾರರುಗಳು ಯಾರಿದ್ದಾರೆ ನಮ್ಮ ಕರ್ನಾಟಕದಲ್ಲೇ ಆಗಲಿ ನಮ್ಮ ಇಂಡಿಯಾದಲ್ಲೇ ಆಗಲಿ, ಮತದಾರರುಗಳು ತಮ್ಮ ಎಪಿಕ್ ಸಂಖ್ಯೆಯನ್ನು ವೋಟರ್ ID ಅಂತ ವೋಟರ್ ಹೆಲ್ಪ್ಲೈನಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಬೇಕು.
ಸ್ಕ್ರೀನ್ ರೆಕಾರ್ಡ್ ಮಾಡ್ತೀನಿ.
ವೋಟರ್ ID ನಿಮ್ಮಲ್ಲಿ ಆ ಸಂಬಂಧಪಟ್ಟ ಪರ್ಟಿಕ್ಯುಲರ್ ಬಾತ್ ನಿಮಗೆ ಏನು ವೋಟ್ ಹಾಕಿದ್ರಲ್ಲ ಅಲ್ಲಿ ನೀವು ವೋಟರ್ ಇದೆಯೋ ಇಲ್ವೋ ಅಂತ ನೀವು ಚೆಕ್ ಮಾಡ್ಕೊಳ್ಬೇಕು.
ನೆಕ್ಸ್ಟ್ ವೋಟರ್ ಹೆಲ್ಪ್ಲೈನ್ ನೋಡಿ, ಹೆಲ್ಪ್ಲೈನ್, ಇದು ವೋಟರ್ ಹೆಲ್ಪ್ಲೈನು. ವೋಟರ್ ಹೆಲ್ಪ್ಲೈನ್ ಪ್ರೆಸ್ ಮಾಡಿದಾಗ
ಕಾರಣ ಇಷ್ಟೇ, ಕೆಲವೊಂದು ಸಾಫ್ಟ್ವೇರು ಭಾರತದ ಒಂದು ಎಲೆಕ್ಷನ್ನವರು ಸಾಫ್ಟ್ವೇರ್ ಇಂಟ್ರೊಡ್ಯೂಸ್ ಮಾಡಿದ್ದಾರೆ.
ಇಲ್ಲಿ ಇದು ಓಪನ್ ಆಗುತ್ತೆ. ಇದು ಓಪನ್ ಆದಾಗ ಮತ್ತೆ ಇಲ್ಲಿ ಎಪಿಕ್ ನಂಬರ್ ಕೇಳ್ತದೆ. ಎಪಿಕ್ ನಂಬರ್ ಏನು ಬೇಡ,
ಯಾರ್ಯಾರು ಎರಡೆರಡು ಕಡೆ ಮೂರು ಮೂರು ಕಡೆ ಮತದಾನಗಳಿರ್ತದೋ ಅಥವಾ ಮಲ್ಟಿಪಲ್ ವೋಟರ್ಸ್ ಇರ್ತಾರೋ ಇಂಥವ್ರದ್ದೆಲ್ಲ ಡಿಲೀಟ್ ಆಗ್ತಾ ಇದೆ ಅಂತ ಒಂದು ಸುದ್ದಿ, ಮಲ್ಟಿಪಲ್ ಆಗಿರೋದು.
ವೋಟರ್ ID ಇಲ್ಲಿ ಇದೆಯೋ ಇಲ್ವೋ ನೋಡಿ.
ಹಾಗೇನೆ ನೀವು ಕೂಡ ಯಾರು ಸಿಂಗಲ್ ಆಗಿರ್ತಾರೋ ಅವರು ಕೂಡ ಟೆಸ್ಟ್ ಮಾಡಿಕೊಂಡ್ರೆ ತುಂಬ ಒಳ್ಳೇದಾಗುತ್ತೆ. ಯಾಕೆಂದರೆ ತೊಂದರೆ ಆಯಿತು ನಾಳೆ ದಿವಸ ಅಂದ್ಬಿಟ್ಟು ದೂರದ ಬೇಡ. ನೀವು ವೋಟರ್ ಹೆಲ್ಪ್ಲೈನ್ಗೆ ಹೋಗಿ ಈಗಲೇ ನಿಮ್ಮ ಎಪಿಕ್ ನಂಬರ್ ಹಾಕಿ ಚೆಕ್ ಮಾಡ್ಕೊಳ್ಳಿ ಇದೆಯೋ ಇಲ್ವೋ ಅಂತ.
ಕೊಟ್ಟಾಗ
ಇನ್ನೇನು ನೆಕ್ಸ್ಟ್ ಗ್ರೇಟರ್ ಬೆಂಗಳೂರು ಎಲೆಕ್ಷನ್ ಬರ್ತಾ ಇದೆ.
ಒಂದು ವೋಟರ್ ID ಈಗ ಆಲ್ರೆಡಿ ನನ್ನ
ಈ ಥರ ಗ್ರೇಟರ್ ಬೆಂಗಳೂರು ಎಲೆಕ್ಷನ್ ಬಂದರೆ ನೀವು 5 ವಿಭಾಗಗಳಲ್ಲಿ ಈ ನಿಮಗೆ ವೋಟರ್ ಮತದಾನನ ಹಕ್ಕು ಇಲ್ಲ ಅಂದಾಗ ತೊಂದರೆ ಆಗುತ್ತೆ, ಬೇರೆಯವ್ರ ಮೇಲೆ ದೂರಣೆ ಮಾಡಬೇಕಾಗುತ್ತೆ.
ನಾನು ಇರೋದು ಕೋಟೆ ಕಾನ್ಸ್ಟಿಟ್ಯೂನ್ಸಿ. ಈಗ ಆಧಾರ್ ಕಾರ್ಡ್ ಇರೋದು ಅಲ್ಲೇ ಇರೋದ್ರಿಂದ ಅದು ತೋರಿಸ್ತದೆ, ಇದೆ ಅಂತ
ಅದಕ್ಕೋಸ್ಕರ ಬೇರೆಯವ್ರ ಮೇಲೆ ದೂರಣೆ ಮಾಡೋಕ್ಕಿಂತ ಮುಂಚಿತವಾಗಿ ನೀವು ಫಾರಂ ನಂಬರ್ 6 ಆಗಲಿ, ಫಾರಂ ನಂಬರ್ 7 ಆಗಲಿ, ಫಾರಂ ನಂಬರ್ 8 ಆಗಲಿ, ಕೂಡಲೇ ಯಾರಾದರೂ ಇದ್ದರೆ ಆ ಸಂಬಂಧಪಟ್ಟವರು ಮನೆಯವರು ಈಗ ಎಂಟ್ರಿ ಮಾಡೋದಿದ್ರೆ ಎಂಟ್ರಿ ಮಾಡ್ಕೊಳ್ಳಿ, ಚೆಕ್ ಮಾಡಿದ್ರೆ ಚೆಕ್ ಮಾಡ್ಕೊಳ್ಳಿ.
ನಾನು ಇಲ್ಲಿ ಎಂಡ್ ಮಾಡ್ತೀನಿ.
ಹೊಸ ಎಂಟ್ರಿ ಮಾಡೋದು SSLC pass ಮಾಡೋ ಆಗಿರ್ತದೆ. SSLC pass ಆಗಿರೋರು ಫಾರಂ ನಂಬರ್ 6 ತೊಗೊಳ್ಬೇಕಾಗತ್ತೆ. ಕೂಡಲೇ ನೀವು ಹೋಗಿ ಸಂಬಂಧಪಟ್ಟ ಇಲಾಖೆಗೆ ಹೋಗಿ, ಇಲ್ಲಾಂದರೆ ನೀವು ವೋಟರ್ ಹೆಲ್ಪ್ಲೈನ್ಗೆ ಹೋಗಿ ನೀವು ಸ್ವಂತ ಎಲ್ಲ ಸಂಬಂಧಪಟ್ಟ ದಾಖಲೆ ಕೇಳ್ತದೆ, ಫೋಟೋ ಕೇಳ್ತದೆ, ಅವೆಲ್ಲ ಕೂಡಲೇ ರೆಕಾರ್ಡ್ ಮಾಡಿಕೊಂಡು ಅದನ್ನು ಅಪ್ಲೋಡ್ ಮಾಡಬೇಕಾಗತ್ತೆ. ಅದಷ್ಟೇ ಅಲ್ಲ, ಫಾರಂ ನಂಬರ್ 7 ನಿಮ್ಮ ಮನೆಗಳಲ್ಲಿ ಯಾರು ಡೆತ್ ಆಗಿರ್ತಾರೆ, ಡೆತ್ ಆಗಿರುವಾಗ ಅವರು ಕೂಡ ಏನು ಮಾಡಿರ್ತಾರೆ, ಬೇರೆ ಕಡೆ ಎಂಟ್ರಿ ಇರ್ತದೆ ಅಥವಾ ಎಂಟ್ರಿ ಇರ್ತದೋ ಅಥವಾ ಇನ್ನೊಂದೇನೋ ಒಂದು ಆಗಿರ್ತದೋ, ಎಂಟ್ರಿ ಇದ್ದಾಗ ಈ ಸಂದರ್ಭದಲ್ಲಿ ಈ ಡಬಲ್ ಓಟು ಮತ್ತು ಮಲ್ಟಿಪಲ್ ವೋಟರ್ಸ್ ಇದ್ದಾಗ ಏನಾಗುತ್ತೆ, ಒಬ್ಬರು ಇದು ಆಗ ಅದು ಡಿಲೀಟ್ ಆಗೋ ಚಾನ್ಸಸ್ ಇರ್ತದೆ. ಅದಕ್ಕೆ ತಾವೇ ಯಾರು ಡೆತ್ ಆಗಿರ್ತಾರೋ ನೀವೇ ಸ್ವಂತ ಮನೆಯವರಾಗಿರ್ಬೋದು, ನಿಮ್ಮ ಇಂಥವ್ರು ಡೆತ್ ಆಗಿದ್ದಾರೆ, ಇಂಥವ್ರು ವೋಟರ್ ID ನಮ್ಮ ಮನೇಲಿದೆ, ದಯವಿಟ್ಟು ಡಿಲೀಟ್ ಮಾಡ್ಕೊಳ್ಳಿ ಅಂದ್ಬಿಟ್ಟು ಒಳ್ಳೆ ಸಂಬಂಧಪಟ್ಟ BBMP ಇಲಾಖೆಗೆ ಅಥವಾ ಎಲೆಕ್ಷನ್ ಕಮಿಷನರ್ಗೋ ಅಥವಾ ನೀವು ಆನ್ಲೈನಲ್ಲಿ ಅದು ಸೂಕ್ತ ಕಾರಣ ಕೊಟ್ಟು ಅದನ್ನು ಡಿಲೀಷನ್ ಮಾಡಿಸ್ಬೋದು. ಆಮೇಲೆ ಒಂದೇ ಎಪಿಕ್ ಸಂಖ್ಯೆ ನೀವು ಯಾವುದಲ್ಲೇ ಊರಲ್ಲಿದ್ದರೂ ನೀವು ಬೇರೆ ಕಡೆ ಬಂದು ಅಥವಾ ಬೇರೆ ಊರಿಂದ ಬೆಂಗಳೂರಿಗೆ ಬರ್ತೀರಾ ಅಂದ್ಕೊಳ್ಳಿ, ಅದು ಬೆಂಗಳೂರಿಂದ ಬೇರೆ ಊರಿಗೆ ಹೋಗ್ತೀರಾ ಅಂತೇಳಿ ಆಯಾ ಪಟ್ಟಣದಲ್ಲಿ, ಆಯಾ ಪಂಚಾಯಿತಿನಲ್ಲಿ, ಆಯಾ ಗ್ರಾಮದಲ್ಲಿ ಈ ಸಂಬಂಧಪಟ್ಟ ಇಲಾಖೆಗಳಿರ್ತದೆ, ವೋಟರ್ ID department ಅಂತಂದು. ಆ ಇಲಾಖೆಗೆ ಹೋಗಿ ನೀವು ಎಂಟ್ರಿ ಮಾಡಿಸ್ಬೋದು, ಇಲ್ಲಾಂದರೆ ಆನ್ಲೈನಲ್ಲೂ ಕೂಡ ಎಂಟ್ರಿ ಮಾಡಿಸ್ಬೋದು ಕರೆಕ್ಟಾಗಿ ಪಾರ್ಟ್ಗೆ. ಅದಕ್ಕೋಸ್ಕರವಾಗಿ ಈಗಲೇ ನೀವು ಯಾರ್ಯಾರ್ದು ಮತದಾರರ ಪಟ್ಟಿಯಲ್ಲಿ ಇರಲ್ವೋ ಅದನ್ನು ಈಗ ವೋಟರ್ ID ನಿಮ್ಮ ಹತ್ರ ಇದ್ದರೆ ತೋರಿಸ್ತೀನಿ, ಇನ್ನು ಇದೆಯೋ ನನ್ನ ಹತ್ರ ಇದ್ದರೆ ನಿಮಗೆ ತೋರಿಸ್ತೀನಿ. ಈಗ ಹಾಂ, ಇಲ್ಲಿದೆ, ಇಲ್ಲಿ ನೋಡಿ, ಇದು ನಂದು ವೋಟರ್ ಐಡಿ. ಇಲ್ಲಿ ಎಪಿಕ್ ಸಂಖ್ಯೆ ಇದೆ ನೋಡಿ, ಇಲ್ಲಿ ನಾವು ಕಾಣ್ತಾ ಇದೆಯಲ್ಲ, ಹಾಂ, ಇಲ್ಲಿ ಎಪಿಕ್ ಸಂಖ್ಯೆ ಇದೆ, ಇಲ್ಲಿ ಎಪಿಕ್ ಸಂಖ್ಯೆ ಕಾಣ್ತಾ ಇದೆಯಲ್ಲ, ಈ ಎಪಿಕ್ ಸಂಖ್ಯೆನ ಈ ಕೂಡಲೇ ತಾವುಗಳೇನು ಮಾಡಬೇಕು, ಚೆಕ್ ಮಾಡ್ಕೋಬೇಕು. ವೋಟರ್ ಹೆಲ್ಪ್ಲೈನಲ್ಲಿ ಎಪಿಕ್ ಸಂಖ್ಯೆ ಇವಾಗ ನಿಮ್ಮದು ಮತದಾರರ ಪಟ್ಟಿದ್ದು ಇವತ್ತದೊಳಗೆ ಏನಾಗಿದೆ ಸ್ಟೇಟಸ್ ತೋರಿಸ್ತದೆ. ನೀವು ಆವಾಗ ತಿಂಗಳಿಗೋ ಅಥವಾ ಆವಾಗ ನೀವು ಚೆಕ್ ಮಾಡ್ಕೊಂಡಾಗ ಏನಾಗುತ್ತೆ, ನೀವು ಇಲ್ಲಿ ಎಂಟ್ರಿ ಇದೆಯೋ ಇಲ್ವೋ ಅಂತ ಗೊತ್ತಾಗುತ್ತೆ. ನಾನು ಇದನ್ನು ಮತ್ತೊಮ್ಮೆ ನಿಮ್ಮ ಒಂದ್ಸಲಿ ನಾನು ಅಪ್ಲೋಡ್ ಮಾಡ್ತೀನಿ, ಇದನ್ನ ಅಪ್ಲೋಡ್ ಮಾಡಿ ನಿಮಗೆ ತೋರಿಸ್ತೀನಿ. ತೋರಿಸ್ದಾಗ ಮತ್ತೆ ನಾನು ಹಾಕಿ ತೋರಿಸ್ತೀನಿ. ದಯವಿಟ್ಟು ಎಲ್ಲರೂ ಯಾರೇ ಮತದಾರ ಇರ್ಬೋದು, ಈ ರೀತಿ ಒಂದು ಮತದ ವೋಟರ್ ಐಡಿ ಇದ್ದರೆ ಕೂಡಲೇ ನೀವು ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ಹಾಂ, ಯಾಕೆಂದರೆ ಈಗ ಬೇರೆ ಕಡೆ ಒಂದು ವೋಟರ್ ಐಡಿ ಇರ್ತದೆ, ಇನ್ಯಾವುದೋ ಒಂದು ಸ್ಟೇಟಲ್ಲಿ ಒಂದು ವೋಟರ್ ಐಡಿ ಇರ್ತದೆ, ಇವು ಡಿಲೀಟ್ ಆಗಿರೋದಲ್ಲ. ಅಕಸ್ಮಾತ್ ಇಲ್ಲಿ ಬೇಡಪ್ಪ, ನಾವು ಬೇರೆ ಸ್ಟೇಟಲ್ಲಿ ಉಳಿಸ್ಕೊಳ್ತೀವಿ ಅಂತಂದರೆ ಏನಾಗುತ್ತೆ, ಇಲ್ಲಿ CEO of ಇಂಡಿಯಾದವರು, CEO of ಸಂಬಂಧಪಟ್ಟ ಸ್ಟೇಟ್ ಅವರು ಯಾರೋ ಏನು ಮಾಡ್ತಾರೆ, ಈ ಹೊಸ ಸಾಫ್ಟ್ವೇರ್ ಬಂದಿದೆ, ಈ ಹೊಸ ಸಾಫ್ಟ್ವೇರ್ ಏನಾಗುತ್ತೆ, ಸಾಫ್ಟ್ವೇರ್ ಬಂದಾಗ ವೋಟ್ ಫೇಸ್ ಐಡೆಂಟಿಫಿಕೇಷನ್ ಮಾಡ್ತದೆ. ಫೇಸ್ ಐಡೆಂಟಿಫಿಕೇಷನ್ ಮಾಡಿದಾಗ ಡಬಲ್ ಓಟ್ ಬಂದಿದೆ ಅಂತ ಆವಾಗ ವೆರಿಫಿಕೇಷನ್ ಕಳಿಸ್ತಾರೆ. ಆ ಸ್ಪಾಟಲ್ಲಿ ನೀವು ಇಲ್ಲ ಅಂತ ಅಂದಾಗ ತೊಂದರೆ ಆಗುತ್ತೆ. ಅದರಿಂದ ಹೋಗಿ ದಯವಿಟ್ಟು ವೋಟರ್ ಐಡಿ ಇಲ್ಲೋ ಅಂದಾಗ ನೀವು ಅದನ್ನು ಚೆಕ್ ಮಾಡ್ಕೊಳ್ಳೋದು ಒಳ್ಳೆಯದು ಅಂತ ಈ ಮೂಲಕ ಹೇಳಿ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ನಮಸ್ಕಾರ. ಸ್ಕ್ರೀನ್ ರೆಕಾರ್ಡ್ಗೆ ಹೋಗಿರುತ್ತೆ, ಸ್ಕ್ರೀನ್ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಈಗ ನೆಕ್ಸ್ಟು ವೋಟರ್ ಹೆಲ್ಪ್ಲೈನ್ ಅಂತ ಇಲ್ಲಿ ಕಾಣ್ತಾ ಇದೆ, ಅದಂತೂ ನೋಡಿ, ವೋಟರ್ ಹೆಲ್ಪ್ಲೈನ್, ಇದು ವೋಟರ್ ಹೆಲ್ಪ್ಲೈನು ಪ್ರೆಸ್ ಮಾಡಿ. ವೋಟರ್ ಹೆಲ್ಪ್ಲೈನ್ ಪ್ರೆಸ್ ಮಾಡಿದಾಗ ನೀವು ಇಲ್ಲಿ ಇದು ಓಪನ್ ಆಗುತ್ತೆ. ಇದು ಓಪನ್ ಆದಾಗ ಸೀದಾ ಮತ್ತೆ ಹಿಂಗೆ ಪ್ರೆಸ್ ಮಾಡಿ. ಹಾಂ, ಎಪಿಕ್ ನಂಬರ್ ಕೇಳ್ತದೆ, ಎಪಿಕ್ ನಂಬರ್ ಹೊಡೀರಿ, ಏನು ಬೇಡ, ನೀವು ಈ ಥರ ಇಂಟರ್ಫೇಸ್ ಬರುತ್ತೆ. ನಿಮ್ಮದು ವೋಟರ್ ಐಡಿ ಇಲ್ಲಿ ಇದೆಯೋ ಇಲ್ವೋ ಅನ್ನೋಕ್ಕೆ ನೋಡಿ, WEC 4512 869. ಈ ಥರ ನೋಡಿ ಸರ್ಚ್ ಕೊಟ್ಟಾಗ ನೋಡಿ ಈ ಥರ ಇಂಟರ್ಫೇಸ್ ಬರ್ತದೆ. ನೋಡಿ, ನಂದು ವೋಟರ್ ಐಡಿ ಈಗ ಆಲ್ರೆಡಿ ನಮ್ಮ ಪದ್ಮನಾಭನಗರ ಕಾನ್ಸ್ಟಿಟ್ಯೂನ್ಸಿ, ನಾನು ಇರೋದು ಪದ್ಮನಾಭನಗರ ಕಾನ್ಸ್ಟಿಟ್ಯೂನ್ಸಿ, ನಂದು ಆಧಾರ್ ಕಾರ್ಡ್ ಇರೋದು ಅಲ್ಲೇ ಇರೋದ್ರಿಂದ ಅದು ಇದು ತೋರಿಸ್ತಾ ಇದೆ. ಈಗಿದೆ ಅಂದರೆ ನಂಗೆ ಕನ್ಫರ್ಮೇಷನ್ ಆಗುತ್ತೆ. ಇದನ್ನು ನಾವು ಇದು ಎಂಡ್ ಮಾಡ್ತೀನಿ.